ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಮಣಿಯದೆ, ಯಾರದೇ ಪ್ರಭಾವಕ್ಕೆ ಒಳಗಾಗದೆ ಧೈರ್ಯದಿಂದ ಕೆಲಸ ನಿರ್ವಹಿಸುವಂತೆ ಉತ್ತರಕನ್ನಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ದಿಶಾ ಸಭೆಯ ಅಧ್ಯಕ್ಷತೆ ವಹಿಸಿ ಸಭೆಯಲ್ಲಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಸಂಸದರು ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಕರ್ತವ್ಯ ನಿರ್ವಹಿಸುವಂತೆ ಎಚ್ಚರಿಸಿದರು. ಆರಂಭದಲ್ಲಿ ಆರೋಗ್ಯ ಇಲಾಖೆಯ ಪ್ರಗತಿ ಪರಿಶೀಲನೆ ನಡೆಸಿದ ಸಂಸದರು ಆಯುಷ್ಮಾನ ಭಾರತ ಯೋಜನೆಯ ಲಾಭ ಸಮರ್ಪಕವಾಗಿ ಸಿಗುವಂತೆ ನೋಡಿಕೊಳ್ಳುವಂತೆ ತಿಳಿಸಿದರು. ಇನ್ನು ಡೆಂಗ್ಯೂ, ಕ್ಷಯರೋಗ, ಮಂಗನ ಕಾಯಿಲೆ ಕುರಿತ ಅಂಕಿ ಸಂಖ್ಯೆಗಳ ಮಾಹಿತಿ ಪಡೆದುಕೊಂಡು ಅಗತ್ಯ ಕ್ರಮಕ್ಕೆ ಸೂಚನೆ ನೀಡಿದರು. ಇನ್ನು ಸಭೆಯಲ್ಲಿ ವಿದ್ಯುತ್, ಅರಣ್ಯ, ಹೆದ್ದಾರಿ, ನೀರಾವರಿ, ಕೃಷಿ, ಸಾರಿಗೆ ಸೇರಿದಂತೆ ವಿವಿಧ ಇಲಾಖೆಯ ಪ್ರಗತಿ ಪರಿಶೀಲನೆ ನಡೆಸಲಾಯಿತು. ನೂತನ ಯೋಜನೆಗಳನ್ನು ಶೀಘ್ರದಲ್ಲೇ ಅನುಷ್ಠಾನಗೊಳಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಬರುವಂತೆ ಕೆಲಸ ಮಾಡಬೇಕು ಎಂದು ಸಂಸದ ಕಾಗೇರಿ ಸೂಚಿಸಿದರು.
ದುಷ್ಪರಿಣಾಮ ಯುವ ಸಮುದಾಯದ ಮೇಲೆ ಬೀಳ್ತಾ ಇದೆ, ಮಕ್ಕಳ ಮೇಲೆ ಬೀಳ್ತಾ ಇದೆ. ನೀವು ಇಂಥ ವಿಷಯದಲ್ಲಿ ಬಹಳ ಬಿಗುವಾಗಿ ನಿಮ್ಮ ಆಫೀಸರ್ಸಿಗೆ ಸಂದೇಶ ಕಳಿಸಿ, ಗ್ರೌಂಡ್ ಲೆವೆಲ್ನಲ್ಲಿರೋ ಕಾನ್ಸ್ಟೇಬಲ್ ತನಕ. ಯಾಕೆಂದರೆ ನನಗೆ ಗೊತ್ತು, SP ಅವರು ಎಲ್ಲಿ ಹೋಗಿ ಏನು ಮಾಡ್ತಾರೆ ಹೇಳೋದು ಅಲ್ಲಿ ಹೋಗೋ ಜಾಗಕ್ಕೆ ಮೊದಲೇ ಗೊತ್ತಿರುತ್ತೆ. ಸಿಸ್ಟಮ್ ಆಗಿದೆ. ಅಂದರೆ ನೀವು ಹೇಳೋಕ್ಕಿಂತ ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುತ್ತೆ, SP ಅವರು ಇಲ್ಲಿ ಬರ್ತಾರೆ, ರೇಡ್ ಮಾಡಿ ಅಂತ. ಅಂದರೆ ನೀವು ಹೋಗೋದು ಸಸ್ಪೆನ್ಸ್ ನಿಮ್ಗೊಂದೇ ಗೊತ್ತಿರುತ್ತೆ, ಆದರೆ ಅಲ್ಲಿ ಉಳಿದವರಿಗೆಲ್ಲ ಗೊತ್ತಾಗಿರುತ್ತೆ. ಹಿಂಗೆಲ್ಲ ಆಗ್ಬಿಡ್ಬಾರ್ದು. ನಿಮ್ಮ ಸಬಾರ್ಡಿನೇಟ್ ಸ್ಟಾಫು ಸ್ವಲ್ಪ ಅವರಿಗೆಲ್ಲ ಬಿಗುವಾಗಿದ್ದು ಭಾಳ ಟ್ರಾನ್ಸ್ಪರೆಂಟಾಗಿ ನೀವು ಎಲ್ಲಿ, ದಯವಿಟ್ಟು ನೀವು ಸರ್ಕಾರದ ಕಾರ್ಯಾಂಗದ ಬಹಳ ದೊಡ್ಡ ಜವಾಬ್ದಾರಿಯಲ್ಲಿರುವಂಥವ್ರು ನೀವು. ನಾವು ಶಾಸಕಾಂಗದವರು ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನು ನಿಮಗೆ ನೀವು ಅದನ್ನು ಜಾರಿಗೊಳಿಸಬೇಕು ಅನ್ನೋ ಸದಿಚ್ಛೆಯಲ್ಲಿ ನಿಮ್ಮ ಜೊತೆಗೆ ಹೀಗೆಲ್ಲ ಮಾತಾಡ್ತಿರ್ತೀವಿ. ನಾವು ಶಾಸಕಾಂಗದಲ್ಲಿರೋರು, MLAಗಳು, ಮಂತ್ರಿಗಳು, MPಗಳು, ನಮ್ಮ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನು ತೀರಿಸ್ಕೊಳ್ಳೋದಕ್ಕೆ, ನಮ್ಮ ಬೇಕು ಬೇಡಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ನಿಮ್ಮನ್ನು ಬಳಸ್ಕೊಳ್ತಿದ್ದೀವಿ ಅನ್ನೋ ಅಭಿಪ್ರಾಯ ಯಾವ ಕಾರಣಕ್ಕೂ ಬರಬಾರ್ದು. ಹೆದರ್ಕೋಬೇಡ್ರಿ ಟ್ರಾನ್ಸ್ಫರ್ಗೆ. ನೀವ್ಯಾಕೆ ಹೆದರ್ಕೋತೀರ? ನಿಮ್ಮೇನ ಅಂಡಮಾನ್ ನಿಕೋಬಾರ್ಗೆ ಹಾಕ್ತಾರೋ, ಶಿಲಾಂಗ್ಗೆ ಹಾಕ್ತಾರೋ? ಟ್ರಾನ್ಸ್ಫರ್ಗೆ ಇಷ್ಟು ಹೆದರ್ಕೊಂಡು ಇಷ್ಟು ಜೀವಳೋದು, ಇಷ್ಟು ಓಲೈಕೆ ಮಾಡೋದು, ಯಾವುದೋ ಒಂದು ಇತಿಮಿತಿ ಅರ್ಥ ಆಗುತ್ತೆ. ನನಗೆ ಎಂತೆಂಥ ಕೇಸ್ ಗೊತ್ತಿದೆ ಅಂದರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಸುಷ್ಮಾ ಗೋಡಬೋಲೆ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ CEO doctor Dilish Shashi, SP Deepan MN ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು. Canara Plus News, Karwar.